ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಪಟ್ಟಣದಲ್ಲಿ lokayukta ಅಧಿಕಾರಿಗಳಿಂದ ಸಾರ್ವಜನಿಕರ ಕುಂದುಕೊರತೆ ದೂರು ಸ್ವೀಕಾರ. ಯಳಂದೂರು ಪಟ್ಟಣದ ತಹಶೀಲ್ದಾರ್ ಕಚೇರಿ ಸಭಾಂಗಣದಲ್ಲಿ ಉಪ lokayukta ಡಿವೈಎಸ್ಪಿ ಮ್ಯಾಥಾಸ್ ಥಾಮಸ್ ನೇತೃತ್ವದಲ್ಲಿ ಬುಧವಾರ ಸಾರ್ವಜನಿಕರ ಕುಂದುಕೊರತೆಯನ್ನ ಪರಿಶೀಲಿಸಿ ದೂರನ್ನ ಸ್ವೀಕರಿಸಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಆಗಮಿಸಿ ತಾಲೂಕು ಕೇಂದ್ರ ಹಾಗೂ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರ ಅಧಿಕೃತ ಕೆಲಸಗಳ ಅನಗತ್ಯ ವಿಳಂಬ, ವೃದ್ಧಾಪ್ಯ ವೇತನ ಸೇರಿದಂತೆ ಮುಂತಾದ ಸಮಸ್ಯೆಗಳ ಕುರಿತು lokayukta ಅಧಿಕಾರಿಗಳಿಗೆ ದೂರು ನೀಡಿದರು. ನಂತರ ಸಾರ್ವಜನಿಕರಿಂದ ದೂರು ಸ್ವೀಕರಿಸಿದ lokayukta ಡಿವೈಎಸ್ಪಿ ಮ್ಯಾಥಾಸ್ ಥಾಮಸ್ ಮಾತನಾಡಿ, ಸಾರ್ವಜನಿಕರ ಕೆಲಸಕ್ಕೆ ಅನಗತ್ಯ ವಿಳಂಬ ಮಾಡದೆ ನಿಗದಿತ ಅವಧಿಯಲ್ಲಿ ಮುಗಿಸಿಕೊಡಬೇಕು. ಅಧಿಕಾರಿಗಳು ಯಾವುದೇ ಅವ್ಯವಹಾರಕ್ಕೆ ಆಸ್ಪದ ನೀಡದೆ ಜನರ ಸಮಸ್ಯೆಗಳಿಗೆ ತಕ್ಷಣ ಸ್ಪಂದಿಸಬೇಕು ಅಂತ ತಾಕೀತು ಮಾಡಿದರು. ಈ ಸಂದರ್ಭದಲ್ಲಿ lokayukta ಡಿವೈಎಸ್ಪಿ ಮ್ಯಾಥಾಸ್ ಥಾಮಸ್, lokayukta ಅಧಿಕಾರಿ inspector CR Shashikumar, MK Rohit Kumar, police ಪೇದೆ ಶಾಂತಲಾವಾ, lokayukta ಎದೆಗಳಾದ ಗುರುಪ್ರಸಾದ್ ಗೌತಮ್ ಹಾಗೂ ಉಪತಹಶೀಲ್ದಾರ್ ಶಿವರಾಜ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಉಮೇಶ್, ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಎಂಪಿ ಮಹೇಶ್ ಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ನಿರ್ದೇಶಕರಾದ ಕೇಶವಮೂರ್ತಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಾರ್ವಜನಿಕರು ಹಾಜರಿದ್ದರು. ವರದಿ S Puttaswamy Honnur, news 26 Kannada, Chamarajanagar.
ಅದು ಹೋಗಿ ಅವ್ರು ಅಂದ್ರೆ ನೀವು ನೋಡ್ರಿ, ಅವ್ರು ನಿಮ್ಮ ಹತ್ರ ಬಂದಾಗ ನೀವು ಸರಿಯಾಗಿ ಗೈಡ್ ಮಾಡಿರಲ್ಲ. ಈಗ ಅವ್ರು ಇಲ್ಲಿ ತಾಲೂಕಾ ಭೇಟಿಗೆ ಬಂದು ಈಗ ಅರ್ಜಿ ಕೊಡ್ತಾರೆ, ನೀವೇ ಅಲ್ಲಿ ಬಂದಾಗ ಗೊತ್ತಿರೋದು ಅವ್ರಿಗೆ ಏನ್ ಗೊತ್ತಿರ್ತದೆ. ನೀವು ಯಾರನ್ನ ಗೈಡ್ ಮಾಡಿ ಅವ್ರು ಮಾಡಿ ಅಂದ್ರೆ ಅವ್ರು ಮಾಡಿಸ್ತಾರೆ. ನೋಡಿ, ಒಂದ್ ವರ್ಷದಿಂದ ಪಾಪ ಅರ್ಜಿ ಬರ್ತಾ ಇಲ್ಲ. ನೀವು ಸ್ವಲ್ಪ ನಿಮ್ಮ ಆ ಕೇಸ್ ನಿಮ್ಮದೇ ಅಂತ ಮನಸ್ಸಿಗೆ ಬಂದ್ರೆ ನೀವು ಮಾಡಿಸ್ತೀರಿ, ಇಲ್ಲಾಂದ್ರೆ ಮಾಡಲ್ಲ. ಅವ್ರು ಬಂದಾಗ ನೋಡಿ, ಅವ್ರು ಅಟೆಂಡ್ ಮಾಡಿಸಿ ಸ್ವಲ್ಪ ಯಾರೋ ಒಂದು ಗೈಡ್ ಮಾಡಿ ಅಥವಾ ನಿಮ್ಮವ್ರು ಯಾರೋ ಅಟೆಂಡ್ ಮಾಡಿಸಿ ಏನೋ ಮಾಡಿದ್ರೆ ಆಗೋಗ್ತದೆ.
ಆಯ್ತು, ಅವ್ರು ಏನಂತ ಬ್ರಾಂಚ್ ಈಗ ಏನಾಯ್ತು
ಸಣ್ಣ ಕೆಲಸ ಅದು.
ಹೇಳ್ಕೊಡಿ.
ಅಲ್ಲಿ ಮಾಡ್ಕೊಂಡು ಬಾ ಹೋಗಂತೇಳಿ ಹೇಳಕ್ ಬರಲ್ಲ ನೀವು.
ಅವ್ರು ಸಸ್ಪೆಂಡ್ ಮಾಡಿದ್ರೆ ಇದಾರಲ್ಲ ಎಲ್ಲ.
ಆಯ್ತು, ಸಸ್ಪೆಂಡ್ ಆದ್ರೆ ಇನ್ಚಾರ್ಜ್ ಹಾಕಿರ್ತಾರೆ. ಯಾರಿದ್ದಾರೆ ಈಗ ಇಲ್ಲಿ ಅಟೆಂಡ್ ಮಾಡಿದ್ರೆ ಯಾರು ಕರೀರಿ, ಒಂದು ಕೇಸ್ ವರ್ಕರ್ ಕರೀರಿ ಇಲ್ಲಿ ನೋಡೋಣ.
ಆರ್
ನೋಡಿ, ಇವತ್ತು ರಿಪೋರ್ಟ್ ಕಳಿಸ್ಬಿಡ್ತೇವೆ ನೋಡಿ ಅವ್ರ ಮೇಲೆ. ಸುಮ್ಮನೆ 6 ತಿಂಗಳ 3-3 ತಿಂಗಳು ಇಟ್ಕೊಳ್ಳೋದಿಲ್ಲ. ಅದಾದ್ಮೇಲೆ ಮತ್ತೆ ಭೇಟಿ ಮಾಡಿದ್ರ, ಕೇಳಿದ್ರ
ನಾನು ಸುಮಾರು ಸರಿ ಭೇಟಿ ಮಾಡಿದ್ದೀನಿ ಸರ್.
ಯಾರನ್ನ?
ಹೊಸದಾಗಿ ಚುನಾವಣೆ ಸಂದರ್ಭದಲ್ಲಿ ಬಂದಿದ್ರು ತಹಸೀಲ್ದಾರ್ ಅವರು. ಸುಮಾರು ಸರಿ ಫೋನ್ ಮಾಡಿ ಅವ್ರು ಇನ್ಫಾರ್ಮ್ ಮಾಡಿದೆ.
ಅದು ಎಲ್ಲಿ ಪೆಂಡಿಂಗ್ ಇದೆ ಈಗ? ಅಲ್ಲಿ ನಿಮ್ಮ
ಅಗ್ರದಲ್ಲಿ ಪೆಂಡಿಂಗ್ ಇದೆ
ಅಲ್ಲಿ ಯಾರಿರೋದು?
ಇದನ್ನ ನೀವು ಏನ್ ಪೆಂಡಿಂಗ್ ಏನ್ ತೋರಿಸ್ತೀರಿ? ಪ್ರತಿ ತಿಂಗಳು ನಮ್ಗೆ ಕೊಡ್ತೀರಲ್ಲ, ಪೆಂಡಿಂಗ್ ಇದೆ ಅಂತ ಹೇಳಿ ಇದನ್ನ ಏನ್ ತೋರಿಸ್ತೀರಿ?
ಸರ್. ಇದು ಹೊಂಗನೂರವರು ಚಿಕ್ಕ ಮದ್ದೂರು ಗ್ರಾಮಕ್ಕೆ ಸಂಬಂಧಪಟ್ಟಾಗ ಅವರಿಗೆ ವಂಶಕ್ಕೆ ಸಬ್ಮಿಟ್ ಮಾಡಿದ್ರು.
ಅದು
ಅಲ್ವಾ? ಆಯ್ತು, ಏನಿದೆ ಕೊಡಿ ನಿಮ್ಮ ಹತ್ರ.
ಕುಮಾರ.
ಹೇಳಿ ಸಾಹೇಬ್ರಿಗೆ ಏನು ವಿಚಾರ ಆಗಿದೆ ಅಂತ ಹೇಳಿ.
ಏನಿದೆ ಅವ್ರ ಬುಕ್ ಇಲ್ಲ.
ಬುಕ್ ಐತಿ, ಒರಿಜಿನಲ್ ಕಾಪಿ ಕೊಡ್ಬೇಕಾರೆ ನಾಲ್ಕು ಕಚೇರಿ ಹೋಗಿ ಮೇಡಮ್ ಫೋನ್ ಮಾಡ್ತೀವಿ.
ಇಲ್ಲಿ ಯಾರು ಭೇಟಿಯಾಗಿದ್ರ ತಹಸೀಲ್ದಾರ್ ಆಫೀಸಲ್ಲಿ?
ಮೇಡಮ್.
ಯಾವ ಮೇಡಮ್?
ಅವ್ನು ಫಸ್ಟ್ ನಾಲ್ಕು ಕಚೇರಿ ಹೋಗಿ.
ಅಲ್ಲ, ಇಲ್ಲಿ ಯಾರು ತಹಸೀಲ್ದಾರ್ ಆಫೀಸಲ್ಲಿ ಯಾರು?
ಮೇಡಮ್ ಬರ್ತಿರುತ್ತೆ.
ಒಂದು ವರ್ಷದಿಂದ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.